Welcome to Government Jobs 71 YouTube channel. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡುತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಈ ವಿಡಿಯೋ ಒಳಗೆ ಏನು ನೋಡೋಣ ಅಂದರೆ, ಏರ್ಫೋರ್ಸ್ನಲ್ಲಿ ಖಾಲಿರ್ತಕ್ಕಂಥ ಎಕ್ಸ್ ಮತ್ತು ವೈ ಗ್ರೂಪ್ ಹುದ್ದೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ಕೊಂಡು ಸ್ನೇಹಿತರೆ. ಎಕ್ಸ್ ಮತ್ತು ವೈ ಗ್ರೂಪ್ಗಳು ಏರ್ಫೋರ್ಸ್ನಲ್ಲಿ ಖಾಲಿ ಅದಾವ. ಟೋಟಲ್ ಎಷ್ಟು ಪೋಸ್ಟ್ ಖಾಲಿ ಅದಾವ ಅಂತ ನೋಡ್ಕೊಳ್ರಿ. 3500 ಹುದ್ದೆಗಳು ಖಾಲಿ ಅದಾವ. ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಆದ್ದರಿಂದ ಯಾರ್ಯಾರು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯತೆ, ಅಪ್ಲಿಕೇಶನ್ ಹಾಕ್ರಿ. ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಅಕೌಂಟ್ ನೋಡ್ಕೊಳ್ರಿ. ಈಗ ಅಪ್ಲಿಕೇಶನ್ ಸ್ಟಾರ್ಟ್ ಇಲ್ಲ. ಅಪ್ಲಿಕೇಶನ್ ಇದೇ ತಿಂಗಳು 17ನೇ ತಾರೀಕು ಶುರು ಆಕ್ಕವ್ರಿ. 17ನೇ ತಾರೀಕು ಶುರು ಆಕ್ಕವ್ರಿ. ಮುಂದಿನ ತಿಂಗಳು 6ನೇ ತಾರೀಕು ಎಂಡ್ ಆಕ್ಕವ್ರಿ. ಆದ್ದರಿಂದ ಯಾರ ನಿಮ್ಮ ಏಜ್, ನಿಮ್ಮ ಎಜುಕೇಷನ್ನ ಅಪ್ಲೈ ಆಕತಿ, ಅವ್ರ ದಯವಿಟ್ಟು ಏನು ಮಾಡ್ರಿ, ಅಪ್ಲಿಕೇಶನ್ ಹಾಕ್ಕೊಳ್ರಿ. ಇನ್ನು ಅಪ್ಲಿಕೇಶನ್ ಫೀ ನೋಡ್ಕೊಳ್ರಿ, 250 ರೂಪಾಯಿ ಐತಿ. ಅಪ್ಲಿಕೇಶನ್ ಹಾಕೋಕೆ ಕೆಲವೊಂದು ಕಡೆ 100 ತೊಗೋತಾರೆ, ಇನ್ನೊಂದು ಕೆಲವು ಕಡೆ 150 ರೂಪಾಯಿ ತೊಗೋತಾರೆ. ಟೋಟಲ್ 400 ರೂಪಾಯಿ ಒಳಗೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಕೈತಿ. ದಯವಿಟ್ಟು ಯಾರು ಅಪ್ಲಿಕೇಶನ್ ಬಿಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಅಪ್ಲೈ ಮಾಡ್ಕೊಳ್ರಿ. ಇನ್ನು ಏಜ್ ನೋಡ್ಕೊಳ್ರಿ. ಏಜ್ 2 ಜನವರಿ 2004, 2004 ಮತ್ತು 2 ಜನವರಿ 2004ರಿಂದ 6 ಫೆಬ್ರವರಿ 2007ರ ಮಧ್ಯೆ ನೀವು ಜನಿಸಿರ್ಬೇಕಾಗತ್ತೆ ಸ್ನೇಹಿತರೆ. ಇದ್ರ ಮಧ್ಯೆ ಯಾರ ಜನಿಸಿರ್ ಅಥವಾ ಹುಟ್ಟಿದಿರಿ ನೋಡ್ರಿ, ಅವರ ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಮ ಏಜ್ ಎಲಿಜಿಬಲ್ ಇರುತ್ತೆ. ಇನ್ನು ಕೇವಲ ಯಾವುದು ನೋಡೋಣ ಅಂತಂದ್ರೆ ನೋಡ್ಕೊಳ್ರಿ, ಕೇವಲ ಎಕ್ಸ್ ಗ್ರೂಪ್ ಮಾತ್ರ ನೋಡಿ. ಎಕ್ಸ್ ಗ್ರೂಪ್ ಯಾರ್ಯಾರಿಗೆ ಬರುತ್ತೆ ಅಂದ್ರೆ ಸೈನ್ಸ್ದವ್ರಿಗೆ ಮಾತ್ರ ಬರುತ್ತೆ ಸ್ನೇಹಿತರೆ. ಕೇವಲ ಸೈನ್ಸ್ದವ್ರಿಗೆ ಮಾತ್ರ ಬರ್ತದೆ. ಹತ್ತನೇ ಅಂದರೆ 12ನೇ ತರಗತಿಲಿ ಯಾರ ಸೈನ್ಸ್ ಮಾಡಿದ್ದೀರಿ, ಅವರಿಗೆ ಮಾತ್ರ ಇದೇನು ಬರುತ್ತೆ, ಎಕ್ಸ್ ಗ್ರೂಪ್ ಬರುತ್ತೆ. ಆ 12ನೇ ತರಗತಿಗೆ ಏನೇನು ತೊಗೋತಿರ್ಬೇಕಂತ ನೋಡ್ಕೊಳ್ತಂದ್ರೆ, ಆ 12ನೇ ತರಗತಿಯಲ್ಲಿ ಸ್ನೇಹಿತರೆ, ನೀವು ಏನೇನು ಕಲ್ತಿರ್ಬೇಕಾಗುತ್ತೆ ಅಂದ್ರೆ ಮ್ಯಾಥ್ಸ್ ಕಲ್ತಿರ್ಬೇಕಾಗುತ್ತೆ, ಮ್ಯಾಥ್ಸ್ ಕಲ್ತಿರ್ಬೇಕಾಗತ್ತೆ ಮತ್ತು ಫಿಸಿಕ್ಸ್ ಕಲ್ತಿರ್ಬೇಕಾಗತ್ತೆ ಮತ್ತು ಇಂಗ್ಲೀಷ್ ಕಲ್ತಿರ್ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಈ ಮೂರು ವಿಷಯಗಳನ್ನು ನೀವು ಕಲ್ತಿದ್ದಂದ್ರೆ, ನೀವು ಸೈನ್ಸ್ ಮಾಡಿದ್ರೆ ಎಕ್ಸ್ ಗ್ರೂಪ್ಗೆ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಇಂಗ್ಲೀಷ್ನಲ್ಲಿ ಅಂದ್ರೆ 50ಕ್ಕಿಂತ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಂಡಿರ್ಬೇಕಾಗುತ್ತೆ. ಇಂಗ್ಲೀಷ್ ಒಂದೇ ಸಬ್ಜೆಕ್ಟ್ನ ಪರ್ಟಿಕ್ಯುಲರಾಗಿ ತೆಗೆದುಕೊಂಡಾಗ 50ಕ್ಕಿಂತ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. ಇನ್ನು ನಿಮ್ಮದು ಸರಾಸರಿ ಎವರೇಜ್ ಮಾರ್ಕ್ಸ್ 50ಕ್ಕಿಂತ ಹೆಚ್ಚಿರ್ಬೇಕು ಮತ್ತು ಇಂಗ್ಲೀಷ್ನಲ್ಲಿ ಒಂದು ಸಬ್ಜೆಕ್ಟ್ಗೂ 50ಕ್ಕಿಂತ ಹೆಚ್ಚು ಬಿದ್ದರೆ ಮಾತ್ರ ನೀವು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕಾಗತ್ತೆ ಸ್ನೇಹಿತರೆ. ಎಷ್ಟು 50ಕ್ಕಿಂತ ಹೆಚ್ಚು. ನಿಮ್ಮ ಮಾರ್ಕ್ಸ್ ಕಾರ್ಡ್ನ ದಯವಿಟ್ಟು ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ರಿ. ಇನ್ನು ನೆಕ್ಸ್ಟ್ ನೋಡ್ಕೊಳ್ರಿ, ನೆಕ್ಸ್ಟ್ ಏನಂತಂದ್ರೆ ವೈ ಗ್ರೂಪ್ ಹುದ್ದೆಗಳು. ಎಕ್ಸ್ ಗ್ರೂಪ್ ಆದ ನಂತರ ವೈ ಗ್ರೂಪ್ ಸ್ನೇಹಿತರೆ. ವೈ ಗ್ರೂಪ್ಗೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ನೋಡ್ಕೊಳ್ರಿ. ಸೈನ್ಸ್ದವ್ರು ಮಾಡ್ಬೋದಾ, ಕಾಮರ್ಸ್ದವ್ರು ಮಾಡ್ಬೋದಾ, ಆರ್ಟ್ಸ್ದವ್ರು ಮಾಡ್ಬೋದು. ಕೆಲವೊಬ್ರು ಏನು ಏರ್ ಫೋರ್ಸ, ನೇವಿ ಇಂಥದ್ದೆಲ್ಲ ಬರೀ ಸೈನ್ಸ್ದವ್ರು ಅಂತ ತಿಳ್ಕೊಂಡು ಸುಮ್ಮನೆ ಇರ್ತೀರಿ. ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ವೈ ಗ್ರೂಪ್ ಅಂತ ನಿಮ್ಗೆ ಪರ್ಟಿಕ್ಯುಲರ್ ಇರುತ್ತೆ. ಕಾಮರ್ಸ್, ಆರ್ಟ್ಸ್, ಡಿಪ್ಲೊಮಾ ಮಾಡಿದವ್ರಿಗೆ ಇರುತ್ತೆ ಸ್ನೇಹಿತರೆ. ಆರ್ಟ್ಸ್ ಕಾಮರ್ಸ್ದವ್ರು ಅಪ್ಲೈ ಮಾಡ್ಕೊಳ್ಬೋದು ರೀ. ಇದಕ್ಕೂ ಸ್ನೇಹಿತರೆ ನಿಮಗೇನು ಕಡಿಮೆ ಇರಲ್ಲ ಸ್ನೇಹಿತರೆ. ನಿಮಗೆ 250 ರೂಪಾಯಿ ಫೀ ಇರುತ್ತೆ. ಇದು ಮೇಲೆ ಏನು ಹೇಳಿದ್ದೀನಿಲ್ಲ, ಅದೇ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಸ್ವಲ್ಪ ಇಲ್ಲಿ ಬೇರೆ ಆಗ್ತದೆ ಸ್ನೇಹಿತರೆ. ಅದೇ ಏಜ ಅಷ್ಟ ಪೋಸ್ಟ್ ಸೇಮ್ ರೀ. ನೀವು ನೋಡ್ಕೊಳ್ರಿ, ಆರ್ಟ್ಸ್ ಕಾಮರ್ಸ್ದವ್ರು ಯಾರು ಬೇಕಾದರೂ ಅಪ್ಲಿಕೇಶನ್ ಹಾಕ್ಬೋದು ರೀ. ಇದಕ್ಕೆ ನಿಮ್ಗೆ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ರಿ, ನಿಮಗೂ ಸಹ ಇಂಗ್ಲೀಷ್ನಲ್ಲಿ 50 ಅಂಕಕ್ಕಿಂತ ಹೆಚ್ಚು, ಇದು ಒಂದು ಸಬ್ಜೆಕ್ಟ್ ಇಂಗ್ಲೀಷ್ 50 ಅಂಕಕ್ಕಿಂತ ಹೆಚ್ಚು ಅಂಕಗಳು ಬಿದ್ದಿರಬೇಕಾಗುತ್ತೆ. ಮತ್ತು ಪರ್ಟಿಕ್ಯುಲರ್ ನೀವು ಯಾವ್ಯಾವ ಕಲ್ತೀರಿ ಅದನ್ನೆಲ್ಲನೂ ತೊಗೊಂಡು ನೋಡಿದಾಗ ಎಷ್ಟಾಗಿರ್ಬೇಕು, 50ಕ್ಕಿಂತ ಹೆಚ್ಚು ನಿಮ್ಮದು ಆ್ಯಾವ್ರೇಜ್ ಪರ್ಸೆಂಟೇಜ್ ಇರಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಆರ್ಟ್ಸು, ಕಾಮರ್ಸು, ಸೈನ್ಸ್ ಬೇಕಾದವ್ರು ಅಪ್ಲಿಕೇಶನ್ ಹಾಕ್ಬೋದು. ಇದು ವೈ ಗ್ರೂಪ್ ರೀ. ಇನ್ನು ಸೆಲೆಕ್ಷನ್ ಪ್ರೊಸೆಸರ್ ಹೆಂಗೆ ಹೆಂಗೆ ಇರ್ತಂತ ನೋಡೋದಾದ್ರೆ, selection process first online test ನಡೀತಾ, ಆನ್ಲೈನ್ ಟೆಸ್ಟ್ ನಂತರ ಫಿಸಿಕಲು, ಅದಂತರ ಮೆಡಿಕಲ್ ಇಷ್ಟು ನಡೀತಾ. ಅದಂತ ನಿಮ್ಮದು ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ. ಲಾಸ್ಟ್ ಮೆರಿಟ್ ಲಿಸ್ಟ್ ಬಿಟ್ಟು ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೊತಾರೆ. ಇಷ್ಟ ಏರ್ಫೋರ್ಸ್ ಬಗ್ಗೆ ಮಾಹಿತಿ ಐತ್ರಿ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮುಂದೆ ಬರ್ತಕ್ಕಂಥ ಸಂಪೂರ್ಣವಾದ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ ಸ್ನೇಹಿತರೆ. ಆದ್ದರಿಂದ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಇಟ್ಕೊಳ್ರಿ. ಮತ್ತು ಮುಂದೆ ಬರ್ತಕ್ಕಂಥ ಯಾವುದೇ ಉದ್ಯೋಗದ ಮಾಹಿತಿನ ನೀಡ್ತೀನಿ ರೀ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್.